ಇವತ್ತು ಏಳು ಮೇ ನಾನು ವೋಟ್ ಮಾಡಿದ್ದೀನಿ ನೀವು ಎಲ್ಲರೂ ಕೂಡ ಹೆಚ್ಚಾಗಿ ಸಂಖ್ಯೆಯಲ್ಲಿ ಹೊರಗಡೆ ಬಂದು ವೋಟ್ ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ ನಮ್ಮ ಸಂವಿಧಾನ ರಕ್ಷಣೆಗೋಸ್ಕರ ಮತ ನಮ್ಮ ಅಧಿಕಾರ ನಮ್ಮ ಹಕ್ಕು ಆ ಹಕ್ಕು ತಾವು ಎಲ್ಲರೂ ಚಲಾಯಿಸಬೇಕು ಅಂತ ವಿನಂತಿ ಇದ್ದೀನಿ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೆಳಿಗ್ಗೆ ಈಗ ಒಂಬತ್ತೂವರೆ ಹತ್ತು ಗಂಟೆ ಇದೆ ಆಲ್ಮೋಸ್ಟ್ ಟೆನ್ ಇಲೆವೆನ್ ಪರ್ಸೆಂಟ್ ಎಲ್ಲ ಕಡೆ ವೋಟಿಂಗ್ ಆಗಿದೆ ಸೊ ಆ ನಿಟ್ಟಿನಲ್ಲಿ ಜಾಸ್ತಿ ಜಾಸ್ತಿ ಜನ ಹೊರಗಡೆ ಬಂದು ಅಪ್ನ ಸ್ವಂತ ಹಕ್ಕು ಚಲಾಯಿಸ್ತಾ ಇದ್ದಾರೆ ಅದೇ ಇನ್ನು ಹೆಚ್ಚಾಗಿ ತಾವು ಎಲ್ಲರೂ ಬಂದು ಮತದಾನ ಹಾಕಬೇಕು ಅಂತ ನನ್ನ ಅನಿಸಿಕೆ ನಿಮ್ಮ ಅಧಿಕಾರ ನಿಮ್ಮ ಹಕ್ಕು ಇವತ್ತು ತಾವು ಎಲ್ಲರೂ ಚಲಾಯಿಸಬೇಕು ಇಡೀ ಎಂಟು ತಾಲೂಕು ಎಂಟು ಕ್ಷೇತ್ರ ಅಲ್ಲಿ ಕೂಡ ಒಳ್ಳೆಯ ರೀತಿ ಇಷ್ಟು ರೆಸ್ಪಾನ್ಸ್ ಇದೆ ಜನ ಬಂದು ಸ್ವಯಂ ಪ್ರೇರಿತಾಗಿ ಆಶ್ಚರ್ಯ ಅಂದರೆ ಸ್ವಯಂ ಪ್ರೇರಿತಾಗಿ ಯಾಕೆ ಯಾರೂ ಕರ್ಕೊಂಡು ಬರಲಿಕ್ಕೆ ಕೂಡ ಅವಶ್ಯಕತೆ ಇರಲಿಲ್ಲ ಈ ಬಾರಿ ದೇಶದ್ದು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಉತ್ತರ ಕನ್ನಡ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಬದಲಾವಣೆ ಮಾಡಲಿಕ್ಕೆ ಅವರು ಹೊರಗಡೆ ಬರ್ತಾ ಇದ್ದಾರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ